ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಡಾಕ್ಟರ್ ಜಿ ಪರಮೇಶ್ವರ್ ರವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಮತ್ತು ರಾಜಕೀಯ ಷಡ್ಯಂತ್ರ ಕುರಿತು ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ದಲಿತ ಸಂಘಟನೆ ಒಕ್ಕೂಟದ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು, ದಲಿತ ಸಂಘರ್ಷ ಸಮಿತಿ ಭೀಮಾವಾದ ಆರ್ ಮೋಹನ್ ರಾಜ್ರವರು, ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದಿ ಮುನಿ ಆಂಜಿನಪ್ಪನವರು, ಭೋಜನ ದಲಿತ ಸಂಘರ್ಷ ಸಮಿತಿ ಆರ್ ಎಂ ಎನ್ ರಮೇಶ್ ರವರು, ಕರ್ನಾಟಕ ಭೋಜನ ಸಮಿತಿ ಮರಿಯಪ್ಪರವರು, ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಆರ್ ಜಯಕಾಂತ್ ರವರು, ದಲಿತ ಸಂಘರ್ಷ ಸಮಿತಿ ಭೀಮಾಶಕ್ತಿ ಹೆಬ್ಬಾಳ ವೆಂಕಟೇಶ್ ರವರು, ಆರ್ಪಿಐ ಸತೀಶ್, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಆರ್ ಕೋದಂಡರಾಮರವರು, ಕರ್ನಾಟಕ ಭೀಮಾ ಸೇನೆ ಶಂಕರ್ ರಾಮಲಿಂಗಯ್ಯರವರು, ಸಮತ ಸೈನಿಕ ದಳ ಜೆಸಿ ವೆಂಕಟರಮಣಪ್ಪ ರವರು, ಭೀಮಾ ಆರ್ಮಿ ರಾಜಗೋಪಾಲ್ ರವರು, ದಲಿತ ಟೈಗರ್ ಅರುಣ್, ಕರ್ನಾಟಕ ದಲಿತ ಸೇನೆ Banashankari Nagu, R P I doctor R Chandrashekar ಅವರು, ದಸಂಸ ಭೀಮಾ ನಡಿಗೆ ಲಯನ್ ಮಂಜುನಾಥ್ ರವರು, ಛಲವಾದಿ ಬ್ರಿಗೇಡ್ ಸೂರ್ಯರವರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡರು.
ರಾಜ್ಯದಲ್ಲಿ ಬಹುಜನರಲ್ಲಿ ಒಂದು ದೊಡ್ಡ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ಇತ್ತೀಚೆಗೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಸಚಿವರು, ಸರಳ ಸಜ್ಜನಿಕೆಯ ಜನಪ್ರಿಯ ಒಬ್ಬ ಮುತ್ಸದ್ದಿ ರಾಜಕಾರಣಿ ಮತ್ತು ಉಪಾಧ್ಯಾಯರಾಗಿದ್ದಂತಹ ಬಹು ಎತ್ತರದ ಗುಣವನ್ನು ಉಳ್ಳಂಥವ್ರು ಜಿ ಪರಮೇಶ್ವರ್ ಅವರು. ಈಗಾಗಲೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದೇ ಏಕೈಕ ಕಾರಣದಿಂದ ಅವ್ರನ್ನ ಕಣದಲ್ಲೇನೆ, ಕಾಂಗ್ರೆಸ್ ಪಕ್ಷದಲ್ಲೇ ಅವರನ್ನು ಸೋಲಿಸಿದಂತಹ ವಿಚಾರವನ್ನು ಮಾಧ್ಯಮಗಳು ಈಗಾಗಲೇ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಎರಡನೇದಾಗಿ ಅವ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯಿತು. ನಾನು ತುಮಕೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅದನ್ನ ಖಂಡನೆ ಮಾಡಿದೆ. ಈಗ ಅವ್ರ ಮೇಲೆ ಇಡಿ ದಾಳಿಯಾಗಿದೆ. ಯಾಕಂದರೆ ಎರಡನೇದಾಗಿ ಈಗ ಅವ್ರು ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ. ಈ ಷಡ್ಯಂತ್ರ ಇಡೀ ಒಂದು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನ ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ವಿಚಾರ. ದೇಶದಲ್ಲಿ ನಲವತ್ತೈದು ಕೋಟಿ ಜನ ಇದ್ದರೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಯಾರೂ ಕೂಡ ಮುಖ್ಯಮಂತ್ರಿ ಆಗಿಲ್ಲ, ರಾಜ್ಯದಲ್ಲಿ ರಾಜ ಪ್ರಧಾನಮಂತ್ರಿ ಆಗಿಲ್ಲ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿಲ್ಲ.
ಆದರೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಒಂದೇ ಕಾರಣಕ್ಕೋಸ್ಕರ ಪರಮೇಶ್ವರ್ ಅವರ ಮೇಲೆ ಇಡಿ ದಾಳಿಯನ್ನು ಮಾಡುವಂತಹ ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದು ರಾಜಕೀಯ ಪ್ರೇರಿತ ಮತ್ತು ದುರುದ್ದೇಶ. ಇಂಥ ರಾಜಕೀಯ ದುರುದ್ದೇಶವನ್ನು ನಾವು ಖಂಡಿಸ್ತಾ ಇದ್ದೇವೆ. ಇದು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಲ್ಲಿ, ಬಹುಜನರಲ್ಲಿ ಅವರ ಸ್ಥೈರ್ಯವನ್ನು ಮತ್ತು ಅವರ ಬೆಳವಣಿಗೆಯನ್ನು ಕುಗ್ಗಿಸುವಂತಹ ಒಂದು ಹುನ್ನಾರ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಜಿ ಪರಮೇಶ್ವರ್ ಅವರ ತಂದೆ ಎಚ್ ಎಂ ಗಂಗಾಧರಪ್ಪನವರು, ಅವರ ಶಿಷ್ಯರು ನಾವೆಲ್ಲ. ಅವರಿದ್ದಿದ್ದರಿಂದ ಈ ಮಟ್ಟಕ್ಕೆ ನಾವೆಲ್ಲ ಬರೋಕ್ಕಾಯಿತು. ತಂದೆಯಂತೆ ಮಗನೂ ಕೂಡ ಡಾಕ್ಟರ್ ಪರಮೇಶ್ವರ್ ಅವರು ವಿದ್ಯಾಸಂಸ್ಥೆಗಳ ಕಡೆ ರಾಜಕೀಯಕ್ಕಿಂತ ಹೆಚ್ಚಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಥಾಗತ ಬುದ್ಧ ತಥಾಗತ ಬುದ್ಧ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಪರಮೇಶ್ವರ್ ಅವರು, ಅವರ ತಂದೆ ಎಚ್ ಎಂ ಗಂಗಾಧರಪ್ಪನವರು ಮೈಗೂಡಿಸ್ಕೊಂಡು ರಾಜ್ಯದಲ್ಲಿ ಬಹುಜನರನ್ನು ಒಂದು ಬೆಳಕಿನತ್ತ ಕೊಂಡೊಯ್ಯುವಂತಹ ಶಿಕ್ಷಣದ ಆವಿಷ್ಕಾರವನ್ನು ಬಿತ್ತುವಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಆಗಬೇಕು, ಅವ್ರನ್ನ ಮುಖ್ಯಮಂತ್ರಿ ಸ್ಥಳವನ್ನು ತಪ್ಪಿಸ್ಬೇಕು ಅಂತ ಹೇಳಿ ಅವ್ರಿಗೆ ಕಳಂಕವನ್ನು ಹಚ್ಚೋದಕ್ಕೆ ಪರಮೇಶ್ವರ್ ಅವರಿಗೆ ಇಡೀ ರಾಜಕೀಯವನ್ನು ಗೊಂದಲದಲ್ಲಿ ಮುಳುಗಿಸೋದಕ್ಕೆ ಇವತ್ತು ಇಡೀ ದಾಳಿಯನ್ನು ಮಾಡಕ್ಕೊಳ್ತಿದ್ದಾರೆ. ಮುಂದೆ ಯಾವ ದಾಳಿ ಮಾಡ್ತೀರಪ್ಪ? ಈಗ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಆಯಿತು. ಇನ್ಕಮ್ ಟ್ಯಾಕ್ಸ್ನಲ್ಲಿ ಅವರು ಸಚ್ಚಾರಿತ್ರ ಮತ್ತು ಪಾರದರ್ಶಕ ಸಂಸ್ಥೆಗಳನ್ನು ನಡೆಸ್ತಾರೆ ಅಂತ ಆಯಿತು. ಈಗ ಇಡೀ ದಾಳಿಯನ್ನು ಮಾಡಕ್ಕೊಟ್ಟಿದ್ದೀರಿ. ಈ ಥರ ದಾಳಿಗಳನ್ನು ಮಾಡೋದ್ರ ಮೂಲಕ ಇಡೀ ಬಹುಜನರನ್ನು, ದಲಿತರನ್ನು ತುಳಿಯುವಂಥ ಕೆಲಸವನ್ನು, ನಾವು ತಲೆ ಎತ್ತಂಗೆ ಮಾಡುವಂಥ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ಜಗ್ಗೋದಿಲ್ಲ. ನಾವು ಈಗಾಗಲೇ ಅನೇಕ ನಲವತ್ತಕ್ಕೂ ಹೆಚ್ಚು ದಲಿತ ಸಂಘಟನೆಗಳು, ರಾಜ್ಯಾಧ್ಯಕ್ಷರುಗಳು ಇಲ್ಲಿ ಹಾಜರಿದ್ದೇವೆ. ಎಂತಹ ಸಂದರ್ಭ ಬಂದರೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬೆನ್ನಿಗೆ ನಾವು ನಿಲ್ತೇವೆ. ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಚಲವಾದಿ ನಾರಾಯಣಸ್ವಾಮಿ ಅವರು ಅಂತ ಎತ್ಕಟ್ಟಿ ಅವರಿಬ್ಬರನ್ನು ತುಳಿಯುವಂಥ ಷಡ್ಯಂತ್ರ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಪರಮೇಶ್ವರ್ ಅವರು ತುಳಿಯುವಂಥ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ಈ ರೀತಿ ಅನೇಕ ರಾಜಕೀಯ ಷಡ್ಯಂತ್ರವನ್ನು ಮಾಡ್ಕೊಂಡು ಹೋಗೋದಕ್ಕೆ ನಾವು ಇದಕ್ಕೆಲ್ಲ ಯಾವುದೇ ಸೊಪ್ಪು ಹಾಕೋದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಒಮ್ಮತ್ತಾಗಿದ್ದೇವೆ, ಸಮಷ್ಟಿಯಾಗಿದ್ದೇವೆ. ದಲಿತರಲ್ಲಿ ಯಾರೂ ಕೂಡ ಒಡೆದೋಗಿಲ್ಲ. ನಾವೆಲ್ಲನೂ ಛಿದ್ರಾಗಿದ್ದಾರೆ ದಲಿತರೆಲ್ಲ.
ಅವರನ್ನು ಮೂರ್ತಿ ರಾಜಕೀಯವಾಗಿ ತುಳಿತಾ ಇದ್ದೇವೆ, ಸಂಘಟನಾತ್ಮಕವಾಗಿ ವಿಭಜನೆ ಮಾಡಿದ್ದೇವೆ ಅನ್ನೋದಂಥ ಏನು ನಿಮ್ಮ ಪಿತೂರಿಗಳಿದ್ದಾವೆ, ನಾವೇನು ಒಡೆದಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಸಮಷ್ಟಿಯಾಗಿದ್ದಾರೆ ಅಂತ ಈ ಮೂಲಕ ತೋರಿಸೋದ್ರ ಮೂಲಕ ಇದನ್ನು ನಾವು ಮುಂದೆ ಹೋರಾಟ ಮಾಡ್ತೇವೆ. ಜೊತೆಗೆ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೇವೆ, ರಾಷ್ಟ್ರಪತಿಗೆ ಮನವಿಯನ್ನು ಕೊಡ್ತೇವೆ, ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅನ್ನೋ ಮಾತನ್ನು ಈ ಮೂಲಕ ಈ ಮೆಸೇಜ್ ಆಗಿ ನಿಮಗೆ ಕೊಡ್ತಾ ಇದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಗೋಷ್ಠಿಯನ್ನು ಇವತ್ತು ಕರ್ಕೊಂಡಿದ್ದೀವಿ. ರಾಜ್ಯದಲ್ಲಿ ಕಳೆದ ನಾಲ್ಕೈದು ದಶಕಗಳಿಂದ ದಲಿತ ಚಳುವಳಿಯನ್ನು ಮುನ್ನಡೆಸಿರ್ತಕ್ಕಂಥ ಮುಖಂಡರೆಲ್ಲರೂ ಕೂಡ ತಾವಾಗೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಈ, ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅಪರೂಪಕ್ಕೆ ಈ ರೀತಿಯ ಒಂದು ಸಮಾಗಮ ಆಗಿದೆ. ಬಹಳ ಅಪರೂಪಕ್ಕಂದ್ರೆ ಅಪರೂಪ. ರಾಜ್ಯದಲ್ಲಿ ದಲಿತ ಜನಾಂಗದ ಭವಿಷ್ಯ, ಆ ಜನಾಂಗದ ಅಸ್ತಿತ್ವಕ್ಕೆ ಚ್ಯುತಿ ಬಂದಾಗಲೆಲ್ಲ ಕೂಡ ಈ ರೀತಿಯ ಒಂದು ಸಮಾಗಮ ಆಗ್ತಾ ಇರ್ತಕ್ಕಂಥ ಕೆಲಸವನ್ನು ನಾವು ಐದು ದಶಕಗಳಿಂದ ನೋಡ್ತಾನೆ ಇದ್ದೀವಿ. ಇನ್ನು ಕೆಲವರೆಲ್ಲರೂ ಕೂಡ ದೂರ ದೂರದಲ್ಲಿದ್ದಾರೆ. ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶಕ್ಕೆ ಅವರೆಲ್ಲರೂ ಕೂಡ ತಮ್ಮ ಸಹಮತವನ್ನ ದೂರವಾಣಿ ಮೂಲಕ ಹೇಳಿದ್ದಾರೆ. ಈಗಾಗಲೇ ಕೆಲವರು ಮಾತಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ದಲಿತ ಜನಾಂಗದ ಕಲಿಕೆ, ಶಿಕ್ಷಣಾಭಿವೃದ್ಧಿ, ಇದು ಆಗದ ಹೊರತು ಈ ಜನಾಂಗದ ವಿಮೋಚನೆ ಆಗಲ್ಲ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯವನ್ನ ಎತ್ತಿಡಿದಿರ್ತಕ್ಕಂಥ, ಮೊಟ್ಟ ಮೊದಲಿಗೆ ಎತ್ತಿಡಿದಿರ್ತಕ್ಕಂಥ ಒಬ್ಬ ಮಹಾ ವ್ಯಕ್ತಿ ಅಂದ್ರೆ ಅವರು ಗಂಗಾಧರಯ್ಯನವರು ಅಂತ ತಮಗೆಲ್ಲ ಗೊತ್ತಿದೆ. ಗಂಗಾಧರಯ್ಯ ಅಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತಂದೆ ಎಚ್ ಎಂ ಗಂಗಾಧರಯ್ಯ. ಆಗಿನ ಕಾಲಕ್ಕೆ ನಾವಿನ್ನೂ ಕಣ್ಣು ತೆರೆದಿದ್ದೀವೋ ಹುಟ್ಟಿದ್ದೀವೋ ಎಲ್ಲ ಗೊತ್ತಿಲ್ಲ. ಒಬ್ಬ ಆರ್ಡಿನರಿ ಮೇಷ್ಟ್ರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಶಿಕ್ಷಣದ ಮಹತ್ವವನ್ನ ಎತ್ತಿ ಹಿಡಿಯೋದು ಅಷ್ಟೇ ಅಲ್ಲ, ಕಾರ್ಯಗತ ಮಾಡಿರ್ತಕ್ಕಂಥ ಮಹತ್ವವಾದಂಥ ಕೆಲಸ ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಮಾಡಿರ್ತಕ್ಕಂಥವ್ರು. ಶಿಕ್ಷಣ ಸಂಸ್ಥೆಗಳನ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಿ ದಲಿತ ಜನಾಂಗಕ್ಕೆ ಅಕ್ಷರ ಬೆಳಕು ಕೊಡಬೇಕು ಅಂತೇಳಿ ಮಹಾತ್ಯಾಗಜೀವಿ ಅವರನ್ನ ಶಿಕ್ಷಣ ಭೀಷ್ಮ ಅಂತಲೇ ಕರೀತಾರೆ, ಒಂದು ಬಿರುದನ್ನು ಕೊಟ್ಟಿದ್ದಾರೆ ಜನಾಂಗ. ಸೊ ಇವ್ರು ಮಾಡಿರ್ತಕ್ಕಂಥ ಈ ಸಂಸ್ಥೆಗಳನ್ನ ಇಡೀ ದಲಿತ ಚಳವಳಿ ಮೊದಲಿಂದಲೂ ಕೂಡ ಬೆಂಬಲಿಸ್ತಾ ಬಂದಿದೆ. ಗಂಗಾಧರ ಅವರು ಇದ್ದಾಗಲೇ ಈ ನಾಡಿನ ಖ್ಯಾತ ಬರಹಗಾರ ದೇವನೂರು ಮಹಾದೇವ, ಬಿ ಕೃಷ್ಣಪ್ಪ, ನಾವೆಲ್ಲರೂ ಸೇರಿ ಈ ಕೆಲಸ ಮಾಡಿ, ಈ ಪುಣ್ಯದ ಕೆಲಸ ಮಾಡ್ತಾರಂತ ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತೀವಿ ಅಂತೇಳಿ ಆಗಲೇ ನಾವು ಅವ್ರ ಜೊತೆಗಿದ್ವಿ. ಅವರು ಶಿಕ್ಷ ಅದು ಅವ್ರು ಆಯ್ಕೆ ಮಾಡಿರ್ತಕ್ಕಂಥ ಹೆಸರು ಕೂಡ ಭಗವಾನ್ ಬುದ್ಧನ ಹೆಸರು. ಭಗವಾನ್ ಬುದ್ಧ ಅಂದ್ರೆ ಬೆಳಕು, ಅಕ್ಷರದ ಬೆಳಕನ್ನ ಪ್ರಸರಿಸಿರ್ತಕ್ಕಂಥ ಗಂಗಾಧರಯ್ಯನವರ ಈ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಬಹುಶಃ ಹಿಂದೆ ಏನೆಲ್ಲ ಆಗಿದೆ ನನಗೆ ಅದು ಗೊತ್ತಿಲ್ಲ. ಆದರೆ ಇವತ್ತು ಇದ್ದಕ್ಕಿದ್ದವಾಗಿ ಅನಿರೀಕ್ಷಿತವಾಗಿ ಇಡೀ ದಾಳಿ ನಡೆದಿರೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಬಹಳ ನೊಂದಿದ್ದೇವೆ. ಆ ದಾಳಿ ನಡೆದಿದ್ದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾವ ಪುಣ್ಯದ ಕೆಲಸಕ್ಕೆ ಈ ಸಂಸ್ಥೆಗಳು ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನ ಪಡೆದಿದ್ದಾವೋ ಆ ಸಂಸ್ಥೆಗಳಿಗೆ ಒಂದು ಇಡಿ ದಾಳಿ ಎಂಬ ಕಳಂಕ ತಂದೊಡ್ಡತಕ್ಕಂಥ ಕೆಲಸ ಆಗಿದೆ. ಇದಕ್ಕೆ ನಾವು ವಿಷಾದ ವ್ಯಕ್ತಪಡಿಸದೆ ಬೇರೆ ಏನೇನು ದಾರಿ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ ಮನಸ್ಸಿಂದ ಹೇಳ್ತಾ ಇದ್ದೀವಿ, ಇಡಿ ದಾಳಿ ನಡೀಬಾರ್ದಂತಲ್ಲ, ಆದರೆ ಇಂಥ ನಮಗೆ ರಾಜ್ಯದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಯಾವ್ಯಾವ ರೀತಿ ಶಿಕ್ಷಣ ಸಂಸ್ಥೆಗಳು ನಡೀತಾ ಇದ್ದಾವೆ ಅನ್ನೋದು ಗೊತ್ತಿದೆ, ಎಷ್ಟೆಷ್ಟು ದೊಡ್ಡ ಮಠಗಳು ಕೂಡ ನಡೆಸ್ತಾ ಇದ್ದಾವೆ ಅನ್ನೋದು ಗೊತ್ತಿದೆ. ಆ ಶಿಕ್ಷಣ ಸಂಸ್ಥೆಗಳ ಮೇಲೆ ನಡೀದೇ ಇರತಕ್ಕಂಥ ದಾಳಿ ದಲಿತ ಜನಾಂಗದ ಈ ಶಿಕ್ಷಣ ಸಂಸ್ಥೆ ಮೇಲೆ ನಡೆದಿರ್ತಕ್ಕಂಥದ್ದು ಬಹಳ ನೋವನ್ನುಂಟು ಮಾಡಿದೆ. ಆ ಬಹುಶಃ ಈ ದಾಳಿಯಿಂದ ಇಡೀ ರಾಜ್ಯದ ದಲಿತ ಜನಾಂಗ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ದಲಿತ ಸಂಘಟನೆಗಳ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ದಾಳಿಯನ್ನ ಖಂಡಿಸೋದು ಅಷ್ಟೇ ಅಲ್ಲ, ಈ ದಾಳಿ ಮಾಡಿರೋದ್ರಿಂದ ದಲಿತ ಜನಾಂಗದ ಶಿಕ್ಷಣದ ಅಭಿವೃದ್ಧಿ ಮೇಲೆ ಬಹಳ ದೊಡ್ಡ ಅನ್ಯಾಯ ನಡೆದಿದೆ ಅಂತೇಳಿ ರಾಜ್ಯಪಾಲರಿಗೆ ನಾವೆಲ್ಲರೂ ಸೇರಿ ಒಂದು ಮನವಿ ಪತ್ರ ಕೊಡ್ತಾ ಇದ್ವಿ. ನಂತರ ದೆಹಲಿಗೆ ಹೋಗಿ ರಾಷ್ಟ್ರಪತಿಗೂ ಕೂಡ ನಾವು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರು ತಮ್ಮನ್ನುದ್ದೇಶಿಸಿ ಇಬ್ಬರು ಮೂವರು ಮಾತಾಡ್ತಾರೆ. ನನ್ನ ಅಭಿಪ್ರಾಯ ಇಷ್ಟೇ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಸಂಸ್ಥೆಯ ಮಾಲೀಕರು. ಇದಕ್ಕೆ ಮೊದಲು ಅವರ ಅಣ್ಣ ಡಾಕ್ಟರ್ ಶಿವಪ್ರಸಾದ್ ಅವರಿದ್ದರು. ಎಲ್ಲೂ ಕಳಂಕ ಇಲ್ಲದೆ ಈ ಸಂಸ್ಥೆಗಳನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಅದೇ ರೀತಿ ಈ ಸಂಸ್ಥೆ ನಡೀತಾ ಇದೆ. ಬಹುಶಃ ಪರಮೇಶ್ವರ್ ಅವರು ತಮ್ಮ ಕೈಗೆ ತಗೊಂಡಿದ್ದಾದ್ಮೇಲೆ ಈ ಸಂಸ್ಥೆಗಳ ಪ್ರಗತಿ ಮತ್ತು ವಿಸ್ತರಣೆ ಎರಡನ್ನೂ ಕೂಡ, ಅದರ ಬೆಳವಣಿಗೆ ಮತ್ತು ವಿಸ್ತರಣೆ ಎರಡೂ ಕೆಲಸನ ಮಾಡ್ತಾ ಇರೋದಕ್ಕೆ ನಮಗೆ ನೆಲಮಂಗಲದಲ್ಲಿ ಅವರು ಮತ್ತೊಂದು ಕ್ಯಾಂಪಸ್ ಮಾಡಿರೋದು ಸಾಕ್ಷಿಯಾಗಿದೆ. ಕೋಲಾರದಲ್ಲಿ ಮಾಡಿದ್ದಾರೆ, ಮೈಸೂರಲ್ಲಿ ಮಾಡಿದ್ದಾರೆ, ವಿವಿಧ ಜಿಲ್ಲೆಗಳಲ್ಲಿ, ತುಮಕೂರಲ್ಲಿ ಏಳೆಂಟು ಬ್ರಾಂಚ್ಗಳು ಮಾಡಿದ್ದಾರೆ. ಈ ಈ ಬೆಳವಣಿಗೆ, ಶಿಕ್ಷಣದ ಈ ಬೆಳವಣಿಗೆ ದಲಿತ ಜನಾಂಗದಲ್ಲಿ ಬಹಳ ದೊಡ್ಡ ಕೊಡುಗೆಯಾಗಿ ಪರಿಣಮಿಸಿದೆ. ಈ ಹಿನ್ನೆಲೆಯಲ್ಲಿ ಈ ದಾಳಿಯನ್ನು ನಾವು ಖಂಡಿಸದೆ ಬೇರೆ ದಾರಿ ಇಲ್ಲ.
ಈಗಾಗಲೇ ಎನ್ ಮೂರ್ತಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲಿಗೆ ಪರಮೇಶ್ವರ್ ಅವರಿಗೆ ನಾವು ಸಂಪೂರ್ಣವಾದಂಥ ಸಹಕಾರ, ಬೆಂಬಲವನ್ನು ಮತ್ತು ಅವರೊಟ್ಟಿಗೆ ನಾವು ಇರ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಮೊದಲಿಗೆ ನಾನು ಹೇಳ್ತೀನಿ. ಮತ್ತು ಕಾಂಗ್ರೆಸ್, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಏನಿದೆ, ಇದು ಇವತ್ತಿನ ವಿಚಾರ ಅಲ್ಲ. ಅದು ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಕಟ್ಟಿದಂಥ ಸಂದರ್ಭದಲ್ಲಿ, ಮೊದಲನೇ ಚುನಾವಣೆಗಳು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಡೆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಕ್ಯಾಂಡಿಡೇಟ್ಗಳು ಹಾಕೋದಿಲ್ಲ ಅಂತ ಹೇಳಿ ಎಲ್ಲ ಕಡೆ ಕ್ಯಾಂಡಿಡೇಟ್ಗಳನ್ನ ಹಾಕ್ತಾರೆ. ಆದ್ರೂ ಅಂಬೇಡ್ಕರ್ ಅವರ ಪಾರ್ಟಿ ಹದಿನೈದು ಸ್ಥಾನಗಳನ್ನು ಗೆಲ್ತದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅಭ್ಯರ್ಥಿಗಳು ಹಾಕೋದಿಲ್ಲ ಅಂತೇಳಿ ಮತ್ತೆ ಕಾಂಗ್ರೆಸ್ನವರ ಅಭ್ಯರ್ಥಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಬಸವಲಿಂಗಪ್ಪನವ್ರು ಇನ್ನೇನು ಮುಖ್ಯಮಂತ್ರಿ ಆಗೋದ್ರು ಅಂತ ಅನ್ಕೊಂಡಿದ್ರಿ ನಾವೆಲ್ಲರೂ. ಆದರೆ ಬಂಗಾರಪ್ಪನ ಆದ ತಕ್ಷಣ ಮೊಯ್ಲಿನ ತಗೊಂಬಂದಲ್ಲಿ ಕೂಡ್ರಿಸ್ಬಿಟ್ರು. ಅಂದರೆ ಈ ವ್ಯವಸ್ಥಿತವಾಗಿ ಈ ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು ನಾವೇನಿದ್ದೀರಿ, ನಾವು ಅನ್ಕೊಂಡಿದ್ದೀರಿ, ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀರಿ, ಕಾಂಗ್ರೆಸ್ಸು ನಮ್ಮ ಪರವಾಗಿದೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತೇಳಿ. ಮಲ್ಲಿಕಾರ್ಜುನ ಖರ್ಗೆ ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಇನ್ನೇನು ಆಗ್ತಾರೆ ಅನ್ಕೊಂಡಿದ್ರೆ ಎಸ್ ಎಂ ಕೃಷ್ಣ ಅವ್ರನ್ನ ಕರ್ಕೊಂಬಂದಿಟ್ರು. ಮತ್ತೆ ಮೊನ್ನೆ ಏನಾಯಿತು, ಎರಡು ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಅವರು ಏಳು ವರ್ಷ K P C C president ಆಗಿದ್ರು. ಇನ್ನೇನು ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂದ ತಕ್ಷಣ ಸಿದ್ದರಾಮಯ್ಯ ತಗೊಂಬಂದ್ರು. ಕಾಂಗ್ರೆಸ್ನವರೇ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ನ ಹಾಕಿ ಅವ್ರಿಗೆ ದುಡ್ಡನ್ನು ಈ ಎಲ್ರಿಗೂ ಗೊತ್ತಿರೋದು ಕೊಟ್ಟು ಪರಮೇಶ್ವರ್ ಅವ್ರನ್ನ ಬೇಕು ಅಂತ ಸೋಲಿಸಿ ಮತ್ತೆ ಅವರು ಮುಖ್ಯಮಂತ್ರಿ ಆಗದಿದ್ದಂಗೆ ತಡೆದ್ರು. ಅಲ್ಲಿ ಖರ್ಗೆ ಅವ್ರನ್ನ ತಡೆದ್ರು, ಡೆಲ್ಲಿಗೆ ಹೋಗಪ್ಪ ಅಂದರು. ಈಗ ಪರಮೇಶ್ವರ್ ಅವ್ರಿಗೆ ಕಾಂಗ್ರೆಸ್ನವರೇ ಇದನ್ನ ಪಿತೂರಿ ಮಾಡಿ ಇವತ್ತು ಅವರು ಮುಖ್ಯಮಂತ್ರಿ ಆಗಬಾರ್ದು. ಏನಿನ್ನ ಸಿದ್ದರಾಮಯ್ಯನವರು ಡಿಸೆಂಬರ್ ಒಳಗಡೆ ತಮ್ಮ ಟರ್ಮ್ ಮುಗೀತದೆ, ಮುಂದೆ ಡಾಕ್ಟರ್ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತಕ್ಕಂಥದ್ದನ್ನು ಅರ್ಥಕೊಂಡಂಥ ಕಾಂಗ್ರೆಸ್ನ ಒಳಗಡೆ ಇರ್ತಕ್ಕಂಥ ಖದೀಮರುಗಳು ಏನಿದ್ದಾರೆ ಇವರು ಪರಮೇಶ್ವರ್ ಪರಮೇಶ್ವರ್ ಅಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ನ ಇತಿಹಾಸವನ್ನು ನಾವು ನೋಡಿದ್ರೆ ಸಾವಿರದ ಒಂಬೈನೂರ ಮೂವತ್ತರಿಂದ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನೋಡಿದ್ರೆ ಎಸ್ ಸಿ ಎಸ್ ಇವರಿಗೆ ಮೇನ್ ಸ್ಟ್ರೀಮ್ಗೆ ಬರಬಾರ್ದು ಅಂತೇಳಿ ಪಿತೂರಿಗಳನ್ನ ಮಾಡ್ಕೊಂಬಂದಿದ್ದಾರೆ.